ತುಂಬಾ ಜನ ಕೇಳ್ತಾ ಇದ್ದೀರಾ, ನಮ್ ಲವ್ ಸ್ಟೋರಿ ವಿಡಿಯೋ ಮಾಡಿ, ಲವ್ ಸ್ಟೋರಿ ವಿಡಿಯೋ ಮಾಡಿ. ಇವಳು ಯಾರು ಅಂತ ನನಗೆ ಗೊತ್ತಿರಲಿಲ್ಲ, ನಾನು ಯಾರು ಅಂತ.
ಗೊತ್ತಿಲ್ಲ, ಅವ್ನ್ ಯಾರು.
Because ಆಮೇಲೆ ನಮ್ದು ಫಸ್ಟ್ ಮೀಟ್ ಆಗಿದ್ದು ಕಾಲೇಜಲ್ಲಿ.
ಗೊರವನಹಳ್ಳಿ ದೇವಸ್ಥಾನಕ್ಕೆ ಹೋಗಿದ್ದೀವಿ. ಅಲ್ಲಿ ಒಂದ್ ಬೆಂಚ್ ಮೇಲೆ ಕೂತಿದ್ದೀನಿ ನಾನು ಒಬ್ಳೆ. ಸಚಿನ್ಗೆ ನೀನ್ ಯಾಕೆ ಮೆಸೇಜ್ ಮಾಡ್ತೀಯ, ಸಚಿನ್ಗೆ ನೀನ್ ಯಾಕೆ ರಿಪ್ಲೈ ಮಾಡ್ತೀಯ? ಇನ್ನೂ ಕಾಮಿಡಿ ಏನಂದ್ರೆ ದಂಡುಪಾಳ್ಯ 3 ಮೂವಿ ಕರ್ಕೊಂಡು ಹೋಗ್ಬಿಟ್ಟಿದ್ದಾನೆ. ನಾನು ಯಾವ್ದೇ ರೀತಿ ಕಾಲೇಜು ಸ್ಕೂಲು ಬಂಕ್ ಹಾಕಿ ಹೊರಗಡೆ ಹೋಗೋದು, ಮನೇಲಿ ಸುಳ್ಳು ಹೇಳಿ ಹೋಗೋದು ನಾನ್ ಮಾಡಿಲ್ಲ. ನಾನ್ ನಮ್ಮ ಮನೇಲಿ ಫುಲ್ ಸ್ಟ್ರಿಕ್ಟು. 5 ಗಂಟೆ ಕಾಲೇಜ್ ಬಿಡ್ತಾ, ಕಾಲೇಜಿಂದ ಮನೆಗೆ ಅರ್ಧ ಗಂಟೆಗೆ ಹೋಗ್ಬೇಕು, ಅರ್ಧ ಗಂಟೆಗೆ ಹೋಗ್ಬೇಕು ನಾನು.
Hi guys, welcome back to Sachu Papu YouTube channel. So ಇವತ್ತು ಒಂದು ಎಕ್ಸೈಟಿಂಗ್ ಆಗಿರುವಂಥ ವಿಡಿಯೋ ಮಾಡೋಣ ಅಂತ ಬಂದಿದ್ದೀವಿ. ಏನಂದರೆ ತುಂಬ ಜನ ಕೇಳ್ತಾ ಇದ್ದೀರಾ, ನಮ್ಮ ಲವ್ ಸ್ಟೋರಿ ವಿಡಿಯೋ ಮಾಡಿ, ಲವ್ ಸ್ಟೋರಿ ವಿಡಿಯೋ ಮಾಡಿ, ಲವ್ ಸ್ಟೋರಿ ವಿಡಿಯೋ ಮಾಡಿ ಅಂತ. ಸೊ ಲವ್ ಸ್ಟೋರಿ ವಿಡಿಯೋ ಮಾಡೋಕ್ಕಿಂತ ಮುಂಚೆ ನಮ್ಮದು ಕಾಲೇಜ್ ಸ್ಟೋರಿ ಅಂತ ಒಂದಿದೆ, ಅದನ್ನು ಮಾಡೋಣ ಅಂತ ಬಂದಿದ್ದೀವಿ. ಸೊ ಬೇಗ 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 ಕಾಲೇಜ್ ಸ್ಟೋರಿ ಬಗ್ಗೆ ಸ್ಟಾರ್ಟ್ ಮಾಡೋಣ.
ಬೇಸಿಕಲಿ ನಾವಿಬ್ರು ಕಾಲೇಜ್ ಮೇಟ್ಸ್ ಆಯ್ತಾ, BCom ಅದು ಡಿಗ್ರಿ.
ಹೌದು ಹೌದು, ಬೇಸಿಕಲಿ ನಾವಿಬ್ರು ಕಾಲೇಜಲ್ಲೇ ಮೀಟ್ ಆಗಿದ್ದು. ಇದಕ್ಕಿಂತ ಮುಂಚೆ ನಾನು PU college ಮಾಡಿದ್ದು ಎಲ್ಲಿ ಅಂತ ಅಂದರೆ Malleshwaram 18th Cross boys college. So ನಾವು ಎಲ್ಲ ಬಾಯ್ಸ್ ಕಾಲೇಜಲ್ಲೇ ಓದಿದ್ದು ಪೂರ್ತಿ, first PU second PU ಎಲ್ಲ. 10thವರೆಗೂ ಕೋ ಎಜುಕೇಷನ್ ಇತ್ತು. ಅದಾದಮೇಲೆ first PU second PU boys ಕಾಲೇಜಲ್ಲಿ ಓದಿ, ಅದಾದಮೇಲೆ ಡಿಗ್ರಿಗೆ RC ಕಾಲೇಜ್ಗೆ ಹೋದ್ವಿ. RC college ಅಂದರೆ ನಿಮ್ಗೆ ಗೊತ್ತಿರುತ್ತೆ, ಲೈಕ್ ಎಲ್ಲಿ ಅಂದರೆ ವಿಧಾನಸೌಧ ಇದೆಯಲ್ಲ ಅಲ್ಲಿ, ಆನಂದರಾವ್ ಸರ್ಕಲ್ ಇದೆಯಲ್ಲ, ಸೊ ಅಲ್ಲಿ.
ಮಹಾರಾಣಿ ಕಾಲೇಜ್ ಬ್ಯಾಕ್ ಸೈಡ್ ಇರೋದು RC college ಅಂತ.
ಹೌದು, ಅಂಡ್
ನೀವು ಓಮ್ ಮೂವಿ ಏನಾದ್ರು ನೋಡಿದ್ರೆ ಕಂಪ್ಲೀಟ್ ಓಮ್ movie ಶೂಟಿಂಗ್ ಎಲ್ಲ ನಡ್ತಿರೋದು RC ಕಾಲೇಜಲ್ಲೇ, ಅಂದ್ರೆ ನಮ್ ಕಾಲೇಜಲ್ಲೇ.
RC college ಅಲ್ಲೇ ಮಾಡಿದ್ದು.
ನಾನ್ ಆಕ್ಚುಲಿ PU ಮುಗಿಸಿದ್ದು ನಾಡಪ್ರಭು ಕಾಲೇಜ್ ಅಂತ, ಅದು ಹೌಸಿಂಗ್ ಬೋರ್ಡ್, ನಮ್ಮ ಮನೆ ನಿಯರೇ ಇದ್ದಿದ್ದು, ಕೋ ಎಜುಕೇಶನ್ ಅದು. ನಾನು ಅಲ್ಲಿ ಕಂಪ್ಲೀಟ್ ಮಾಡಿದ್ದು. ಸೊ ಅಲ್ಲಿಂದ ನಾನು RC ಕಾಲೇಜಿಗೆ ಜಾಯ್ನ್ ಆಗಿದ್ದು. RC ಕಾಲೇಜಿಗೆ ಜಾಯಿನ್ ಆಗಿದ್ದು ಸಹ ಕಂಪ್ಲೀಟ್ ಒಂದ್ ಮಿರಾಕಲ್ ಆಯ್ತಾ. ವೈ ನಾವು ಫ್ರೆಂಡ್ಸ್ ಡಿಸ್ಕಸ್ ಮಾಡ್ತಾ ಇದ್ವಿ ಫಸ್ಟ್ ಯಾವ ಕಾಲೇಜಿಗೆ ಸೇರೋಣ ನೆಕ್ಸ್ಟ್ ಅಂತ. ಸೊ ಹಂಗೆ ಯಾರೋ ಒಬ್ಳು ಹೇಳಿದ್ಲು, ಏ ಇಲ್ಲಿ ಮಹಾರಾಣಿ ಕಾಲೇಜ್ ಹತ್ರ ಒಂದ್ ಕಾಲೇಜ್ ಇದೆಯಂತೆ, ಅದು ಗೌರ್ಮೆಂಟ್ ಕಾಲೇಜು, ಅದು ತುಂಬಾ ಚೆನ್ನಾಗಿದೆಯಂತೆ ಎಜುಕೇಶನ್ ಅಂತ. ನನಗ್ ಗೊತ್ತೇ ಇಲ್ಲ ಯಾವ ಕಾಲೇಜ್ ಅಂತ. ಅವಳು ಹೇಳಿರೋದ್ನ ಕಿವಿಗೆ ಹಾಕೊಂಡಿರೋದು ಅಷ್ಟೇ, ಅಲ್ಲಿ ಎಜುಕೇಶನ್ ಚೆನ್ನಾಗಿದ್ಯಂತೆ ಅಂತ. ನಾನ್ ಅದನ್ನ ಹೋಗ್ಬಿಟ್ಟು, ನಾನು ನಮ್ಮಮ್ಮ 2 ದಿನ ಹೋಗ್ಬಿಟ್ಟು ಮಹಾರಾಣಿ ಕಾಲೇಜ್ ಸುತ್ತಮುತ್ತ ಇರೋ ಕಾಲೇಜ್ ಎಲ್ಲ ತಿರ್ಗಿದೀವಿ. ಫೈನಲಿ RC ಕಾಲೇಜಿಗೆ ಬಂದು ನಾನು, ಓ ಇದೇ ಇರ್ಬೇಕು ಕಾಲೇಜು. ಅವಳು ಹೇಳಿದ ಕಾಲೇಜ್ ಬೇರೆ, ನಾನಾಗಿದ್ದು ಜಾಯಿನ್ ಕಾಲೇಜ್ ನಾನ್ ಜಾಯಿನ್ ಆಗಿದ್ ಕಾಲೇಜ್ ಬೇರೆ. ಅವಳು ಹೇಳಿದ RC college ಬಗ್ಗೆ ಅಲ್ಲ, ಬೇರೆ ಯಾವ್ದೋ ಕಾಲೇಜ್ ಬಗ್ಗೆ. ನಾನು RC college ಅಂದ್ಬಿಟ್ಟು ಅಲ್ಲಿಗೆ ಜಾಯಿನ್ ಆಗ್ಬಿಟ್ಟಿದ್ದೀನಿ. ಜಾಯಿನ್ ಆಗಿದ್ದೇ ಒಂದ್ ಮಿರಾಕಲ್ ಆ ಕಾಲೇಜ್ಗೆ.
ನಾನು ಆ್ಯಕ್ಚುಲಿ H section ಇದ್ದಿದ್ದು, ನೀನು G section.
ನಾನು G section ಅಲ್ಲಿ ಇದ್ದಿದ್ದು.
ಇಬ್ರು ಬೇರೆ ಬೇರೆ ಸೆಕ್ಷನ್.
ಇಬ್ರದ್ದು ಬೇರೆ ಬೇರೆ ಸೆಕ್ಷನ್.
ಬಟ್ ಇಲ್ಲಿ ನಮ್ನ ಕಂಬೈನ್, ನಾವಿಬ್ರು ಫ್ರೆಂಡ್ಸ್ ಆಗೋದಕ್ಕೆ ಯಾವ ತರ ಕಂಬೈನ್ ಆಯ್ತಂದ್ರೆ,
ನನ್ನ ಫ್ರೆಂಡ್ಸು ಇವಳ ಸೆಕ್ಷನ್ ಅಲ್ಲಿ ಇದ್ಲು, ಇವಳ ಫ್ರೆಂಡ್ಸು ನನ್ನ ಸೆಕ್ಷನ್ ಅಲ್ಲಿ.
ಯೂಶಲಿ
ಬಟ್ ಗೊತ್ತಿಲ್ಲ ನಮ್ಗೆ ಇವಳ ಫ್ರೆಂಡ್ಸ್ ಯಾರು, ನನ್ನ ಫ್ರೆಂಡ್ಸ್ ಯಾರು. ನನ್ನ ಫ್ರೆಂಡ್ಸ್ ಯಾರು ನನಗೆ ಗೊತ್ತು, ಇವಳ ಫ್ರೆಂಡ್ಸ್ ಯಾರು.
ಗೊತ್ತಿಲ್ಲ.
ಅವರು ಅವರು ಮೀಟ್ ಮಾಡೋರು. ಬಟ್ ಸೆಕ್ಷನ್ ಒಳಗಡೆ ಎಲ್ಲ ಬರ್ತಾ ಇರ್ಲಿಲ್ಲ. ನಾವು ಇವಳ ಸೆಕ್ಷನ್ಗೆಲ್ಲ ಹೋಗ್ತಾ ಇದ್ವಿ. ನನ್ನ ಫ್ರೆಂಡ್ಸ್ ಎಲ್ಲ ಇದ್ರಲ್ಲ ಲಂಚ್ ಟೈಮಲ್ಲಿ, ಮತ್ತೆ ಕ್ಲಾಸು ಫ್ರೀ ಇದ್ದಾಗೆಲ್ಲ ಹೋಗಿ, ನಮ್ಮ ಸೆಕ್ಷನ್ ಎಲ್ಲ ಫ್ರೀ ಇತ್ತು ಅಂತ ಅಂದ್ರೆ ಅಲ್ಲಿರೋ ಫ್ರೆಂಡ್ಸ್ನ ಕರ್ಕೊಂಡು ಹೋಗಿ ಬ್ಯಾಗ್ ಸಮೇತ ಎತ್ಕೊಂಡು.
ಇವ್ರ ಹೆಂಗೆ, ಇವ್ರ ಆಕ್ಚುಲಿ ಗುಂಪಿದ್ರು ಆಯ್ತಾ? ಎಷ್ಟ್ ಜನ ಗುಂಪಿದ್ದಿದ್ದು ನೀವು?
ಚೆನ್ನಾಗಿತ್ತು. ನಾವೊಂದು 8-10 ಜನ ಇದ್ವಿ.
8-10 ಜನ ಇದ್ರು ಇವ್ರು ಗುಂಪು, ಹುಡುಗರು ಎಲ್ಲಾ ಸೇರ್ಕೊಂಡ್ ಆಯ್ತಾ. ಇವ್ರು ಆಲ್ರೆಡಿ ಒಂದು ಗ್ರೂಪ್ ಕ್ರಿಯೇಟ್ ಆಗ್ಬಿಟ್ಟಿತ್ತು ಇವ್ರದ್ದು. ನನಗ್ ಗೊತ್ತಿಲ್ಲ.
ಹೌದೌದು.
ನಾನ್ ಲಿಟ್ರಲಿ ಹೆಂಗಿದ್ದೆ ಅಂತ ಅಂದ್ರೆ, ನಾನ್ PU ಆಗಿರ್ಬೋದು, 10th ಅಲ್ಲಿ ಆಗಿರ್ಬೋದು, ಅಥವಾ ಡಿಗ್ರಿಗೆ ಸ್ಟಾರ್ಟಿಂಗ್ ಜಾಯಿನ್ ಆದಾಗ ಆಗಿರ್ಬೋದು, ನನಗೆ ಕ್ಲಾಸ್ ಒಳಗಡೆ ನಾನು 8:30 ಕೂತೆ ಅಂದ್ರೆ 5 ಗಂಟೆ ಕ್ಲಾಸ್ ಬಿಡ್ತಾ ಇದ್ದಿದ್ದು. ಒಂದೇ ಜಾಗದಲ್ಲಿ ಕೂತಿರ್ತಿದ್ದೆ ನಾನು. ಆಚೆಗೆ ಮತ್ತೆ ಕ್ಲಾಸಿಂದ ಆಚೆಗೆ ಬರ್ತಾ ಇರ್ಲಿಲ್ಲ. ಲೈಕ್ ಆ ತರ ಸ್ಟಡಿ ಮಾಡಿದ್ ನಾವು. ಮುಂಚೆನು PUನು ನಾವ್ ಅದೇ ತರನೇ ಸ್ಟಡಿ ಮಾಡಿದ್ದು, ನಾವ್ ಅಲ್ಲಿ ಹಂಗೇನೆ ಇದ್ದಿದ್ದು. ನಮ್ಮ ಸೆಟ್ ಆಫ್ ನಾವ್ ಲಾಸ್ಟ್ ಬೆಂಚಲ್ಲಿ ಕೂರ್ತಾ ಇದ್ದಿದ್ರಿಂದ ನಮ್ ಸೆಟ್ ಆಫ್ ಒಂದ್ 5-6 ಜನ ಹುಡುಗಿರುನು ಅದೇ ತರನೇ ಇದ್ದಿದ್ದು ಆಯ್ತಾ. ಇವ್ರ ಕ್ಲಾಸ್ ಇವ್ರ್ ಮಾತ್ರ ಒಂದಷ್ಟ್ ಜನ ನಮ್ ಕ್ಲಾಸಿಗೆ ಬರೋರಂತೆ. ನನ್ಗೀಗ್ಲೂ ಅಷ್ಟೊಂದ್ ನೆನ್ಪಿಲ್ಲ. ಇವ್ರೆಲ್ಲ ಬರೋರು, ಇವ್ರ ಫ್ರೆಂಡ್ಸ್ ಜೊತೆ ಎಲ್ಲ ಮಾತಾಡೋರು ಅಂತೆಲ್ಲ. ಇವ್ರ ಫ್ರೆಂಡ್ಸುನು ಲಾಸ್ಟ್ ಬೆಂಚಲ್ಲೇ ಕೂರ್ತಾ ಇದ್ದಿದ್ದು. ಸೊ ನಮ್ಗೆ ಅವ್ರ ಫ್ರೆಂಡ್ಸ್ ಆದ್ರು, ನಮ್ಗೆ ಇವನ್ ಫ್ರೆಂಡ್ಸ್ ಯಾರಿದ್ರು ಒಂದಿಬ್ರು ಮೂರ್ ಜನ ನಮ್ಗೆಲ್ಲ ಫ್ರೆಂಡ್ಸ್ ಆದ್ರು. Because ಪಕ್ಕ ಪಕ್ಕ ಬೆಂಚ್ ಅಲ್ವಾ, ಫ್ರೆಂಡ್ಸ್ ಆದ್ರು. ಸೊ that's why ಅವ್ರ ಏನ್ ಮಾಡೋರು, ಇನ್ನೊಂದು ನಿಮ್ಮ ಗ್ರೂಪಿಗೆ ಆಡ್ ಆನ್ ಆಗಿದ್ದು ಕೆಲವೊಂದಿಬ್ರು ಮೂರ್ ಜನ ಹುಡುಗಿರು ಆಡ್ ಆನ್ ಆದ್ರು ಈ ಹುಡುಗರ್ ಗ್ರೂಪಿಗೆ.
ಇವ್ರ ಸೆಕ್ಷನ್ ಇಂದನೂ ಒಂದಿಬ್ರು ಆ್ಯಡ್ ಆದ್ರು.
ಆ ಹುಡುಗಿರು ನಮ್ ಸೆಕ್ಷನ್ ಇಂದನೂ ಒಂದಿಬ್ರು ಮೂರ್ ಜನ ಹುಡುಗಿರ್ ಆಡ್ ಆದ್ರು. ಈ ಹುಡುಗಿರ್ ಆಡ್ ಆದ್ರಲ್ಲ, ಅವ್ರು ನನ್ನ ಕ್ಲೋಸ್ ಫ್ರೆಂಡ್ಸ್ ಆಗಿದ್ರು ಆ ಸೆಕ್ಷನ್, ನಮ್ ಸೆಕ್ಷನ್ ಅಲ್ಲಿ. ಸೊ ಅವ್ರೇನ್ ಮಾಡೋರು, ಏ ಒಬ್ಳೆ ಏನ್ ಕುತ್ಕೋತೀಯ, ಬಾ ಹೋಗೋಣ ಬಾ ಹೋಗೋಣ ಅಂತ ಟೀಮ್ಗೆ ಕರ್ಕೊಂಡ್ ಹೋಗಕ್ ಸ್ಟಾರ್ಟ್ ಮಾಡಿದ್ರು.
ನಾವು ಪಾರ್ಕಿಂಗ್ ಲಾಟ್ ಅಲ್ಲಿ ಕುತ್ಕೊಳ್ಳೋದು, ಇಲ್ಲಾಂದ್ರೆ ಕ್ಯಾಂಟೀನ್ ಅಲ್ಲಿ ಹೋಗ್ಬಿಟ್ಟು ಊಟ ಮಾಡೋದು, ಈ ತರ. ಆಮೇಲೆ ಬಾಕ್ಸ್ ತರ್ತಾ ಇದ್ವಲ್ಲ, ಸೊ ಎಲ್ಲರೂ ಶೇರ್ ಮಾಡೋದು, ಈ ತರ ಮಾಡ್ತಾ ಇದ್ವಿ.
ಶೇರ್ ಮಾಡ್ಕೊಂಡು ಊಟ. ನಾವ್ ಯೂಶಲಿ ಏನಂದ್ರೆ ಕ್ಲಾಸ್ ರೂಮ್ ಅಲ್ಲೇ ಊಟ ಮುಗಿಸ್ಕೊಬಿಡ್ತಾ ಇದ್ವಿ. ಇವರೆಲ್ಲ ಔಟ್ ಸೈಡ್ ಹೋಗಿ ಊಟ ಮಾಡೋದು ಅದೆಲ್ಲ ಮಾಡ್ತಾ ಇದ್ರಲ್ಲ. ಸೊ ಅವರು ನನ್ನನ್ನ
ನಾವು ಲೈಕ್ ಎಜುಕೇಶನ್ಗಿಂತ ಹೆಚ್ಚು ಜಾಸ್ತಿ ಎಂಜಾಯ್ಮೆಂಟ್ಗೆ ಪ್ರಿಫರೆನ್ಸ್ ಜಾಸ್ತಿ ಕೊಡ್ತಾ ಇದ್ವಿ.
<laughs> ಹೌದು,
ಮೂವಿ ನೋಡೋದು, ಆಚೆ ಹೋಗೋದು, ಗ್ರೂಪಲ್ಲಿ ಕುತ್ಕೊಂಡು ಪಾರ್ಕ್ಗೆ ಹೋಗೋದು.
ಅದು ಯಾವಾಗ ನಾ ಫಸ್ಟ್ ಇಯರ್ ಆದ್ಮೇಲೆ. ನಾನ್ ಫಸ್ಟ್ ಇಯರ್ ವರ್ಗುನು ಗ್ರೂಪ್ ನಾನು ಸುಮ್ನೆ ಹೋಗಿ ಬಂದು ಮಾಡ್ತಾ ಇದ್ದಿದ್ದಷ್ಟೇ. ಇಲ್ಲಪ್ಪ ನಾನು ಹೋಗ್ತೀನಿ ಅಂತ ಬರ್ಬಿಡ್ತಾ ಇದ್ದೆ ನಾನು ವಾಪಸ್ಸು.
ಫಸ್ಟ್ ಇಯರ್ ಅಂದ್ರೆ 2 ಸೆಮ್ ಮುಗ್ದಿರುತ್ತೆ.
ಎರಡ್ ಸೆಮ್ ಮುಗ್ದಿರುತ್ತೆ. ಆ ಎರಡ್ ಥರ್ಡ್ ಸೆಮ್ ಇಂದ ಒಂಚೂರು ಜಾಸ್ತಿ ಅವ್ರ ಗ್ರೂಪ್ ಹೋಗಕ್ ಸ್ಟಾರ್ಟ್ ಮಾಡಿದ್ದು.
ಸೊ ಥರ್ಡ್ ಸೆಮ್ ಇಂದ ಸ್ವಲ್ಪ ಸ್ಟಾರ್ಟ್ ಆಯ್ತು.
ಕರ್ಕೊಂಡ್ ಕರ್ಕೊಂಡ್ ಹೋಗೋರು ಆಯ್ತಾ.
ಬಟ್ ಇನ್ನೊಂದೇನಂದ್ರೆ ಗ್ರೂಪಲ್ಲಿ ಇದ್ರು ಇವಳ್ಯಾರು ಅಂತ ನನಗೆ ಗೊತ್ತಿರ್ಲಿಲ್ಲ, ನಾನು ಯಾರು ಅಂತ.
ಇವ್ರುಗಳ ಟ್ರಿಪ್ ಗಳೆಲ್ಲ ಹೋಗೋರು. ಗೊತ್ತಿಲ್ಲ ಅವನ್ ಯಾರು ಮಾತಾಡಿಲ್ಲ.
because ಮುಖಾಮುಖಿ ಮಾತಾಡಿಲ್ಲ. ಗ್ರೂಪಿಗೆ ಬರೋರು ಓಕೆನಾ, ಎಲ್ಲ ಕುತ್ಕೊಳ್ಳೋರು, ಬಟ್ ಮುಖಾಮುಖಿ ಮಾತಾಡ್ತಾ ಇರ್ಲಿಲ್ಲ.
ನಾನ್ ಏನಂದ್ರೆ ಯೂಶಲಿ ಜಾಸ್ತಿ ಮಾತಾಡಲ್ಲ. ನಾನ್ ಇವಾಗ ಏನ್ ಮಾತಾಡ್ತೀನಿ ಹಂಗಲ್ಲ, ಸುಮ್ನೆ ಕೂತ್ಕೊಬಿಡ್ತಾ ಇದ್ದೆ ಒಂದ್ ಕಡೆ.
ಹೌದು, ಸೈಲೆಂಟ್ ಅಂದ್ರೆ ಸೈಲೆಂಟ್. ನನ್ಗಿನ್ನ ನೆನಪಿದೆ, ಪಾರ್ಕಿಂಗ್ ಲಾಟ್ ಅಲ್ಲಿ ನಾವು ಕೂತಿದ್ವಿ. ಇವಳ್ದು ಇನ್ನ ಹೇರ್ ತುಂಬಾ ದೊಡ್ಡದಾಗಿತ್ತು, ಇನ್ನ ಸಣ್ಣ ಇದ್ಲು ಇದಕ್ಕಿಂತ. ಇದು ಫುಲ್ಲು ಹಿಂಗ್ ಮುಚ್ಕೊಂಡ್ಬಿಟ್ಟಿತ್ತು, ಹಿಂಗೆ ಹಿಂಗ್ ಮುಚ್ಕೊಂಡೋದು, ಹಿಂಗೆ ಓಡಾಡ್ತಾ ಇದ್ದಿದ್ದು ಅವಳು ಆಲ್ಮೋಸ್ಟ್ ತಾನೇ.
<laughs> ಆಯ್ತಾ?
ನಾನ್ ಮಾತಾಡ್ತಾ ಇರ್ಲಿಲ್ಲ ಜಾಸ್ತಿ, ನನ್ ಪಾಡಿಗೆ ನಾನು ಕುತ್ಕೊಂಡ್ಬಿಡ್ತಾ ಇದ್ದೆ. ಇವ್ರ ಫ್ರೆಂಡ್ಸ್ ಇದ್ರಲ್ಲ ಒಂದಿಬ್ರು ಮೂರ್ ಜನ ನಮ್ ಕ್ಲಾಸಲ್ಲಿ, ಅವ್ರ ಜೊತೆ ಮಾತ್ರ ಒಂದ್ ಸ್ವಲ್ಪ ಸ್ವಲ್ಪ ಮಾತಾಡ್ತಾ ಇದ್ದೆ ಅಷ್ಟೇ. ಹುಡುಗಿರ್ ಜೊತೆ ಸ್ವಲ್ಪ ಮಾತಾಡ್ತಾ ಇದ್ದೆ, ಜಾಸ್ತಿ ಎಲ್ಲ ಮಾತಾಡ್ತಾ ಇರ್ಲಿಲ್ಲ, ಜಾಸ್ತಿ ಫ್ರೆಂಡ್ಸ್ ಮಾಡ್ಕೋತಾ ಇರ್ಲಿಲ್ಲ ನಾನು. ನೀವ್ ನಂಬಲ್ಲ, ನನ್ ಸೆಕ್ಷನ್ ಅಲ್ಲಿ ಒಂದ್ 100 ಮೆಂಬರ್ಸ್ ಇದ್ರು ಅನ್ಸುತ್ತೆ. ಇವಾಗ್ಲೂನು ನನ್ಗೆ ಯಾರ್ಯಾರಿದ್ರು ಏನು ಎತ್ತ ನನ್ಗೆ ಯಾರೂ ಗೊತ್ತಿಲ್ಲ. ಲಾಸ್ಟ್ 2 ಬೆಂಚ್ ಹುಡ್ಗಿರು, ಒಂದ್ ಬೆಂಚ್ ಹುಡ್ಗುರು ಬಿಟ್ರೆ ನನಗಿನ್ ಯಾರು ಗೊತ್ತಿಲ್ಲ. ಈಗ್ಲೂ ಆಕ್ಚುಲಿ ಕೆಲವ್ರು ಮೆಸೇಜ್ ಮಾಡ್ತಾರೆ, ನೀವ್ RC college ತಾನೇ, ನಾನ್ ನಿಮ್ ಸೆಕ್ಷನ್ ಅಂತ. ನನಗ್ ನೆನ್ಪು ಇಲ್ಲ ಫೇಸ್ಗಳು, ಆ ತರ ಇದ್ದಿದ್ದು ನಾನು, ಆಯ್ತಾ. ಸೊ ಇವ್ರ ಗ್ರೂಪ್ ಹೋದಾಗ್ಲೂ ಅಷ್ಟೇ ಸುಮ್ನೆ ಕುತ್ಕೊಂಡ್ಬಿಡ್ತಾ ಇದ್ದೆ. ಕೆಲವ್ರು ಹೇಳೋರು, ಯಾಕೆಂದ್ರೆ ಇವ್ರು ಹೆಡ್ ಆಫ್ the group ತರ ಇದ್ದಿದ್ದು ಆಯ್ತಾ. ಸಚಿನ್ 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 ಅಂತ ಎಲ್ಲ ತುಂಬಾ ಜನದ ಗ್ರೂಪ್ ಅಲ್ಲಿ ಬಾಯಲ್ಲಿ ನಾನು ಕೇಳಿದ್ದೆ. ಹಂಗ್ ಕುತ್ಕೋಬೇಡ ಅಂದೆ ನಾನು. ಏನ್ ಅವನು ಹೋಗ್ಬಿಟ್ಟಿದ್ದಾನೆ, ಕಾಲೇಜ್ ಲೈಫ್ಗೆ ಹೋಗ್ಬಿಟ್ಟಿದ್ದಾನೆ ಆಲ್ರೆಡಿ. ಸೊ ಯೋಚನೆ ಮಾಡ್ತಾ ಅವನೇ.
ಅಂದ್ರೆ ಚೆನ್ನಾಗಿದ್ವಿ. ಲೈಕ್ ನಾನು ಮತ್ತೆ ಸಂಜಯ್ ಅಂತ ಇದ್ದ, ಮತ್ತೆ ಪವನ್ ಅಂತ ಇದ್ದ, ಇನ್ನೊಬ್ಬ ನವೀನ್ ಅಂತ ಇದ್ದ, ಮತ್ತೆ ರವಿ, ಮತ್ತೆ ಇನ್ನ ಇದ್ರು ಯಾರ್ಯಾರು, ಮುರಳಿ, ವಿಜಯ್, ಈ ಥರ ಎಲ್ಲ ಒಂದಷ್ಟು ಜನ ಇದ್ವಿ.
ರವಿ, ಮುರಳಿ ಅಂತ ಇದ್ರು, ವಿಜಯ್ ಅಂತ ಇದ್ದ, ಆಮೇಲೆ
ಎಲ್ಲ ಮಾತಾಡ್ಕೊಂಡು ಮೂವಿಗೆ ಹೋಗೋದು, ಮತ್ತೆ ಎಲ್ಲಾದ್ರೂ ಆಚೆ ಪ್ಲಾನ್ ಮಾಡೋದು, ತುಂಬಾ ಪ್ಲಾನ್ ಮಾಡ್ತಾ ಇದ್ವಿ. ಮತ್ತೆ ನಾವು ಅವಾಗೇನೆ ಟಿಟಿಗಳು ಮಾಡ್ಕೊಡೋದು, ಎಲ್ಲ ದುಡ್ಡು ಶೇರ್ ಮಾಡ್ಕೊಳೋದು, ಟಿಟಿ ಮಾಡ್ಕೊಂಡು ಹೋಗೋದು ಟ್ರಿಪ್.
ಟಿಟಿ ಮಾಡ್ಕೊಂಡು ಟ್ರಿಪ್ ಹೋಗೋದು.
ಸೊ ಟಿಟಿ ಮಾಡ್ಕೊಂಡು ಟ್ರಿಪ್ ಹೋಗೋದು ಈ ಥರ. ಆಮೇಲೆ ನಮ್ದು ಫಸ್ಟ್ ಮೀಟ್ ಆಗಿದ್ದು ಕಾಲೇಜಲ್ಲಿ ಎಲ್ಲಿ ಅಂತ ಹೇಳು.
ಎಲ್ಲಿ ಅಂತ ಅಂದ್ರೆ ಫಸ್ಟ್ ಟ್ರಿಪ್ ಹೋಗಿದ್ದು ಆಯ್ತಾ. ಇವ್ರು ಆಕ್ಚುಲಿ ಪ್ರಾಬಬ್ಲಿ ಮುಂಚೆ ಹೋಗಿದ್ರು ಏನೋ ಗೊತ್ತಿಲ್ಲ ನನ್ಗೆ, ಟಿಟಿ ಎಲ್ಲ ಮಾಡ್ಕೊಂಡು. ನಾನ್ ಆಡ್ ಆನ್ ಆದ್ಮೇಲೆ ನನ್ ಜೊತೆ ಒಂದಿಬ್ರು ಹುಡುಗಿರ್ ಇದ್ರಲ್ಲ, ಅವ್ರು ನೀನು ಬರ್ಬೇಕು ನೀನು ಬರ್ಬೇಕು ನೀನು ಬರ್ಬೇಕು ಟ್ರಿಪ್ಗೆ ಅಂತ. ನಾನ್ ನಮ್ಮನೇಲಿ ಫುಲ್ ಸ್ಟ್ರಿಕ್ಟು. 5 ಗಂಟೆ ಕಾಲೇಜ್ ಬಿಡ್ತಾ, ಕಾಲೇಜಿಂದ ಮನೆಗೆ ಅರ್ಧ ಗಂಟೆಗೆ ಹೋಗ್ಬೇಕು, ಅರ್ಧ ಗಂಟೆಗೆ ಹೋಗ್ಬೇಕು ನಾನು. ಆ ತರ ಇದ್ದಿದ್ರಿಂದ ನಾನ್ ಇಲ್ಲ ಬರಲ್ಲ ಅಂತ ಇಲ್ಲ. ಅವರೆಲ್ಲ ಫೋನ್ ಮಾಡಿ ಇಲ್ಲ ಬಾ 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 ಅಂತ ಹಿಂಸೆ ಮಾಡಿ ಸರಿ ಆಯ್ತು ಅಂದ್ಬಿಟ್ಟು ಹೋದ್ವಿ. ಟಿಟಿ ಎಲ್ಲ ಇವರೆಲ್ಲ ಬುಕ್ ಮಾಡಿದ್ರು.
ಅಲ್ಲಿ ಆವಾಗೂ ನಾವು ಮಾತಾಡಿಲ್ಲ,
ಆಗ್ಲೂ ಮಾತಾಡಿಲ್ಲ. ಆಗೆಲ್ಲ ಆಕ್ಚುಲಿ ಇವರೆಲ್ಲ ಟಿಟಿಲೆಲ್ಲ ಡ್ಯಾನ್ಸ್ ಮಾಡ್ತವ್ರೆ, ನಾನ್ ಸುಮ್ನೆ ಕಿಟಕಿ ಕಡೆ ಹಿಂಗ್ ನೋಡ್ಕೊಂಡ್ ಕೂತಿದ್ದೀನಿ ಆಯ್ತಾ. ನಂಗೆ ಈಗ್ಲೂ ನೆನ್ಪಿದೆ.
Because ತುಂಬಾ ಒಂದು 12-13 ಜನ ಇದ್ರಲ್ಲ.
ಹಾ,
ಸೊ ನಾವು ಇವಳ ಮೇಲೆ ಕಾನ್ಸಂಟ್ರೇಟ್ ಆಗ್ಲಿ, ಇವಳು ನಮ್ಮ ಮೇಲೆ ಕಾನ್ಸಂಟ್ರೇಟ್ ಆಗ್ಲಿ ಇಲ್ಲ.
ಇರ್ಲಿಲ್ಲ.
ನಮ್ಮ ನಮ್ಮ ಫ್ರೆಂಡ್ಸೇ ಇದ್ರಲ್ಲ, ಇವಳು ಹೊಸಬ್ಳು, ತುಂಬಾ ಹೊಸಬ್ಳು ಅಲ್ವಾ ನೀನು, ಸೊ ಹೆಂಗೆ ಮಾತಾಡ್ಸಕ್ ಟ್ರೈ ಮಾಡೋಕ್ಕಾಗುತ್ತೆ?
ಮಾತಾಡ್ಸಕ್ ಟ್ರೈ ಮಾಡಿದ್ರು. ಹಾ, ಬಟ್ ಅಲ್ಲ, ಅಲ್ಲಿ ನಂಗೀಗ್ಲೂ ನೆನ್ಪಿದೆ, ಅದ್ ಯಾವ್ದೇದೋ ಸಾಂಗ್ ಹಾಕೊಂಡು ನನ್ನ ರೇಗ್ಸೋದು. ನಾನ್ ಫ್ರೆಂಡ್ ಸೀಟ್ ಅಲ್ಲೇ ಕೂತಿದ್ನಲ್ಲ, ಕಿಟಕಿ ಕಡೆ ರೇಗ್ಸೋದು ಎಲ್ಲ. ಆದ್ರೆ ಇವ್ನಿಗ್ ನೆನ್ಪಿಲ್ಲ ಅದ್ ನಾನೇ ಅಲ್ಲಿ ಕೂತಿರೋದು ಅಥವಾ ನನ್ನ ರೇಗ್ಸ ಇಂಟೆನ್ಷನಲಿ ಮಾಡಿಲ್ಲ. ಸುಮ್ನೆ ಅವ್ರ ಪಾಡಿಗೆ ಅವ್ರು ಎಂಜಾಯ್ ಮಾಡ್ತಾ ಇದ್ರು.
ಸೊ ಮಾತುಕತೆ ಇರ್ಲಿಲ್ಲ ಅವಾಗೂನು.
ಇರ್ಲಿಲ್ಲ. ಆಗ ಹೋದ್ವಿ ಟ್ರಿಪ್ಪಿಗೆ.
ಅಲ್ಲಿ ಟ್ರಿಪ್ಪಲ್ಲಿ ಮಾತಾಡಿದ್ದು.
ಇರು, ಟ್ರಿಪ್ಪಿಗೆ ಹೋದ್ವಿ ಆಯ್ತಾ. ನಾನ್ ನಮ್ಮ ಮನೇಲಿ ಹೇಳಿರ್ಲಿಲ್ಲ. ಟ್ರಿಪ್ಪಿಗೆ ಹೋದ್ವಿ. ಎಲ್ಲಿಗೆ ಹೋಗಿದ್ ನಾವು?
ನಾವು ಆಕ್ಚುಲಿ ಪ್ಲಾನ್ ಮಾಡಿದ್ದು Tumakuru side.
DD hills.
ಹಾ, ದೇವರಾಯನ ದುರ್ಗ ಆ ಕಡೆ ಹೋಗಿದ್ದಿದ್ದು.
ದೇವರಾಯನ ದುರ್ಗ ಆ ಕಡೆ, ನಾಮಚಿಲ್ಮೆ ಆ ಕಡೆ ಎಲ್ಲ ಒಂದು ರೌಂಡ್ ಹೋಗಿ ಬರೋಣ.
ಅಲ್ಲೆಲ್ಲ ಹೋಗಿದ್ವಿ. ಅಲ್ಲೆಲ್ಲ ಹೋಗ್ಬಿಟ್ಟು ಕೊನೆಗೆ ಈಗ್ಲೂ ನನಗ್ ಚೆನ್ನಾಗ್ ನೆನ್ಪಿದೆ ಅದ್ ಇನ್ಸಿಡೆಂಟ್. ನಾನ್ ತುಂಬಾ ಎದ್ರುಕೊಂಡ್ ಕೂತಿದ್ದೆ, ಯಾಕಂದ್ರೆ ಆಲ್ರೆಡಿ ಲೇಟ್ ಆಗ್ಬಿಟ್ಟಿತ್ತು. 4 ಗಂಟೆ 4:30 ಆಗ್ಬಿಟ್ಟಿತ್ತು ಆಲ್ರೆಡಿ. ಇಲ್ಲಿಂದ ಮನೆಗ್ ಹೋಗಕ್ಕೂ ಮಿನಿಮಮ್ 2 ಅವರ್ ಹತ್ತತ್ರ ಬೇಕು.
ಫಸ್ಟ್ ಟ್ರಿಪ್ ಬೇರೆ ಅಲ್ವಾ, 5 ಗಂಟೆ ಒಳಗಡೆ ಹೋಗ್ಬಿಡೋಣ ಮನೆಗೆ ಅಂತ ನಾವು ಮಾತಾಡ್ಕೊಂಡಿದ್ವಿ.
ಕರ್ಕೊಂಡ್ ಹೋಗಿದ್ದು ಇವ್ರೆ ಅಂದ್ರೆ ಅಲ್ಲಿ ನನ್ನ ಫ್ರೆಂಡ್ಸ್.
ನಾವಲ್ಲ, ನಾವು ಪ್ಲಾನ್ ಮಾಡಿದ್ದು ಆ ಥರ. ಆಕ್ಚುಲಿ ಎಲ್ಲರಿಗೂ ಫಸ್ಟ್ ಟ್ರಿಪ್ ಅವ್ರಿಗೆಲ್ಲ, ನಾವು ಹುಡುಗರೆಲ್ಲ ಓಡಾಡಿದೀವಿ. ಸೊ
ನನಗ್ ಫಸ್ಟ್ ಟ್ರಿಪ್ ಅದು. ಯಾಕಂದ್ರೆ ನಾನು ಯಾವ್ದೇ ರೀತಿ ಕಾಲೇಜು ಸ್ಕೂಲು ಬಂಕ್ ಹಾಕಿ ಹೊರಗಡೆ ಹೋಗೋದು, ಮನೇಲಿ ಸುಳ್ಳು ಹೇಳಿ ಹೋಗೋದು ನಾನ್ ಮಾಡಿಲ್ಲ. ಫಸ್ಟ್ ಟೈಮ್ ಬಂದಿದ್ದೀನಿ ನಾನು, ಫುಲ್ ನಡ್ಕ, ಫುಲ್ ಭಯ ಆಗ್ತಾ ಇದೆ. ಇವನು ಅವಾಗ ಎಲ್ಲಿ ಅದು ಗೊರವನಹಳ್ಳಿ ದೇವಸ್ಥಾನಕ್ಕೆ ಹೋಗಿದ್ವಿ ಫೈನಲ್, ಅದೇ ಅಲ್ಲಿಂದ ಮುಗ್ಸ್ಕೊಂಡ್ ಮನೆಗ್ ಹೋಗ್ಬಿಡೋಣ ಅಂತ.
ಅಲ್ಲಿಂದ ಸೀದಾ ಮನೆ.
ಅವಾಗ ಗೊರವನಹಳ್ಳಿ ದೇವಸ್ಥಾನಕ್ಕೆ ಹೋಗಿದ್ದೀವಿ. ಅಲ್ಲಿ ಒಂದ್ ಬೆಂಚ್ ಮೇಲೆ ಕೂತಿದ್ದೀನಿ ನಾನು ಒಬ್ಳೆ. ಎಲ್ಲರೂ ಆಪೋಸಿಟ್ ಅಲ್ಲೇನೋ ಶಾಪಿಂಗ್ ಮಾಡ್ಕೊಂಡ್ ಬರಕ್ಕೆಲ್ಲ ಹೋಗಿದ್ದಾರೆ, ಅಲ್ಲಿ ಏನೇನೋ ತಗೊಳಕಂತ ಎಲ್ಲರೂ ಹೋಗಿದ್ದಾರೆ. ನನಗೆ ಭಯ, ಅಳು ತೋರ್ಸ್ಕೊ ಈಗ್ಲೂ ಅದೆಲ್ಲ ನೋಡಿ ಹೇಳ್ತಾ ಇದ್ರೆ ಒಂಥರ ಅನ್ಸ್ತಾ ಇದೆ. ಹಂಗ್ ಕೂತಿದ್ನಿ. ಇವನ್ ಬಂದ್ಬಿಟ್ಟು ಯಾಕೆ ಮನೇಲಿ ಹೇಳಿಲ್ವಾ ಅಂತ ಅಂದ. ಇಲ್ಲ ಹೇಳಿಲ್ಲ ಅಂತ. ಸರಿ ಫೋನ್ ಮಾಡಿ ಹೇಳು ತಗೋ ಅಂತ ಫೋನ್ ಕೊಡ್ತಿದ್ದಾನೆ. ನನಗ್ ಫೋನ್ ಮಾಡಕ್ಕೂ ಭಯ, ಮನೆಗೆ ಸರಿಯಾಗಿ ಬಾರಿಸ್ತಾರೆ ಸುಳ್ಳು ಹೇಳ್ಬಿಟ್ಟು ಇಲ್ಲೆಲ್ಲೋ ಆಚೆ ಬಂದಿದ್ದೀನಿ ಅಂತ ಅನ್ಬಿಟ್ಟು ಅಂತ. ಆಮೇಲೆ ನಾನು ಹಂಗೆ ಕೂತಿದ್ದೆ. ಅವತ್ತೇ ಫಸ್ಟ್ ಟೈಮ್ ಇವ್ನು ನನ್ನ ಬಂದು ಪರ್ಸನಲ್ ಆಗಿ ನನ್ನ ಇವನು ಮಾತಾಡ್ಸಿದ್ದು ಅಂದ್ರೆ ಅವಾಗ್ಲೇ ಫಸ್ಟ್ ಟೈಮ್.
ನಂಗೆ ದೇವರಣೆ, ನನಗೆ ರೀಕಾಲು ಆಯ್ತಾ ಇಲ್ಲ, ನಂಗೆ ನೆನಪು ಆಗ್ತಾ ಇಲ್ಲ.
ನಾನ್ ಮೊನ್ನೆನೇ ಇವನಿಗೆ ಅದೇ ಹೇಳ್ತಾ ಇದ್ದೆ, ನೀ ಫಸ್ಟ್ ಮಾತಾಡಿದ್ ಎಲ್ಲಿ ಗೊತ್ತಾ, ಗೊರವನಹಳ್ಳಿ ದೇವಸ್ಥಾನದಲ್ಲಿ ಅಂತ.
ಹೌದಾ? ನಂಗೆ ಹಳೇದು ಬೇಗ ಮರ್ತೋಗ್ಬಿಡ್ತೀನಿ ನಾನು, ಅದೊಂದು ಇದೆ. ಯಾವುದೇ ಸಿಚುವೇಶನ್ ಆದ್ರೂ ಬೇಗ ಮರ್ತೋಗ್ಬಿಡ್ತೀನಿ.
ಆಯ್ತಾ, ಹಂಗೆ ಅವತ್ತೇ ಫಸ್ಟ್ ಅವ್ನ್ ನನ್ನ ಹತ್ರ ಮಾತಾಡಿದ್ದು. ಅದಾದ್ಮೇಲೆ ಮನೆಗ್ ಬಂದೆ. ಮನೆಗ್ ಬಂದ ತಕ್ಷಣ ನಮ್ಮಮ್ಮ ಫೈಡ್ ಅಂತ ಒಂದ್ ಕಪಾಳ ಕೊಟ್ರು, ಎಲ್ಲೋಗಿದ್ದೆ ಇಷ್ಟೊತ್ತು ಅಂತ. ಅವ್ರಿಗೆ ಭಯ ಆಗ್ಬಿಟ್ಟಿತ್ತು ಫುಲ್ಲು, ಯಾಕಂದ್ರೆ ನನ್ನ ಹತ್ರ ಎಲ್ಲ ಹೋಗೋದೇ ಇಲ್ಲ ಅಲ್ಲ.
ಇದೆಲ್ಲ ನಂಗೆ ದೇವರಡೆ ಗೊತ್ತಿಲ್ಲ, ಅಂದ್ರೆ ಆವಾಗ ಗೊತ್ತಿಲ್ಲ, ಇವಾಗ ಗೊತ್ತು.
ಆಗ ಗೊತ್ತಿರ್ಲಿಲ್ಲ.
ಗೊತ್ತಿಲ್ಲ ಇವೆಲ್ಲ ನಡೆದಿದೆ ಅಂತ.
ಅದಾದ್ಮೇಲೆ ಆತರ ಹಂಗೆ ಹಂಗೆ ಫ್ರೆಂಡ್ಸ್ ಆದ್ವಿ, ನಾರ್ಮಲ್ ಮಾತಾಡ್ತಾ ಇದ್ವಿ. ಎಷ್ಟೊಂದ್ ಮಾತಾಡ್ತಾ ಇರ್ಲಿಲ್ಲ. ಎಷ್ಟೋ ಸತಿ ನಂಗೆ ಈಗ್ಲೂ ಚೆನ್ನಾಗ್ ನೆನ್ಪಿದೆ, ಎಕ್ಸಾಮ್ ಟೈಮ್ ಅಲ್ಲಿ ಅವ್ನ್ ಆ ಸೈಡ್ ಇಂದ ಬರ್ತಾ ಇದ್ರೆ ನಾನು ಈ ಸೈಡ್ ಇಂದ ನಾನ್ ನೋಡ್ತಿದ್ದೆ ಇವನ್ನ, ಅವ್ನ್ ನನ್ನ ನೋಡ್ತಿದ್ದ, ಬಟ್ ಮಾತಾಡ್ತಾ ಇರ್ಲಿಲ್ಲ.
Because S P Q R S, Q ಇಂದ ಯಾರು ಬರಲ್ಲ, ಪಿ ಮತ್ತೆ ಆರು ಎಸ್.
ಆರು.
ಆಲ್ಮೋಸ್ಟ್ ಈ ಫಸ್ಟ್ ಬೆಂಚಿಗೆ ಬಂದ್ರೆ ಇವಳು ಲಾಸ್ಟ್ ಬೆಂಚಲ್ಲಿ ಇರೋಳು, ಅಥವಾ ಹಿಂಗೆ ಮುಂದೆ ಈ ಲಾಸ್ಟ್ ಬೆಂಚಲ್ಲಿ ನಾನಿದ್ರೆ ಇವಳು ಫಸ್ಟ್ ಬೆಂಚಿಗೆ ಬಂದಿರೋಳು. ಈ ತರ ಆಗೋದು. ಈ ಎದುರು ಬದ್ರು ಪಕ್ಕ ಪಕ್ಕ ಬಂದಿರ್ಲಿಲ್ಲ.
ಅಲ್ಲ, ನಿಂಗ್ ನೆನ್ಪಿದ್ಯಾ, ನೀನ್ ಆಕ್ಚುಲಿ ಇವನ್ ಹೆಂಗೆ ಅಂತಂದ್ರೆ ಇವನ್ನ ಮಾತಾಡ್ಸಿದ್ರೆ ಮಾತ್ರ ಇವನ್ ಮಾತಾಡ್ತಾ ಇದ್ದಿದ್ದು, ಅದರ್ವೈಸ್ ಮಾತಾಡ್ತಿರ್ಲಿಲ್ಲ. ನಾನ್ ಫಸ್ಟ್ ಆಫ್ ಆಲ್ ಯಾರು ಮಾತಾಡ್ಸಲ್ಲ. ನಾವ್ ಪರಿಚಯ ಆದ್ಮೇಲೂನು ನಿಶಿತಾ ಅವ್ರ ಜೊತೆ ಎಲ್ಲ ನಾನ್ ನಡ್ಕೊಂಡ್ ಹೋಗ್ತಾ ಇದ್ರೆ, ಅಂದ್ರೆ ಎಂಟ್ರಿಗೆ ಎಕ್ಸಾಮ್ ಬರೆಯೋದಿಕ್ಕೆ ಅಂತ ಎಂಟ್ರಿಗೆ ಹೋಗ್ತಾ ಇದ್ರೆ ನೀನ್ ಆ ಕಡೆಯಿಂದ ಬರ್ತಾ ಇದ್ದೆ, ನಾನ್ ನೋಡ್ಬಿಟ್ಟು ಸುಮ್ನೆ ಅದೇನ್ ಇವನು.
ಅಂದ್ರೆ ನಮ್ ಟೀಮಲ್ಲಿ ಹುಡುಗಿರಿದ್ರು, ಈ ಶ್ವೇತಾ ಮತ್ತೆ ಶ್ರುತಿ ಅಂತ ಇದ್ಲು, ಮತ್ತೆ ಮೋನಿಕಾ, ಮತ್ತೆ ರುಚಿತಾ, ಮತ್ತೆ ಈ ತರ ಕೆಲವ್ರು ಇದ್ರು ಆಯ್ತಾ.
ಮೋನಿಕಾ, ರುಚಿತಾ.
ನಮ್ದೇ ಒಂಥರ ಎಂಜಾಯ್ಮೆಂಟ್ ಅಂದ್ರೆ ಎಲ್ಲ ನಿಜವಾಗ್ಲು ಎಷ್ಟು ಪ್ಯೂರ್ ಹಾರ್ಟ್ ಆಗಿ ಮಾಡೋರು ಅಂದ್ರೆ, ಇವಾಗ ಬುದ್ಧಿ ಬಂದ್ಮೇಲೆ ಕ್ಯಾಲ್ಕುಲೇಷನ್ ಅವ್ರ ಜೊತೆ ಹೋಗ್ಬೇಕು ಆ ತರ ಬಂದ್ಬಿಡುತ್ತೆ. ಅವಾಗ ಏನು ಎಕ್ಸ್ಪೆಕ್ಟೇಷನ್ ಇಲ್ಲ ಯಾರಿಂದನು. ಫೋನ್ ಬೇರೆ ಬಂದಿತ್ತು ಆಂಡ್ರಾಯ್ಡ್, ಅವಾಗ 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 ಬರ್ತಾ ಇದ್ದಿತ್ತು ಆಯ್ತಾ.
ಇವನ್ ಹತ್ರ ಇತ್ತು ಫೋನ್ ಆಕ್ಚುಲಿ.
ತುಂಬಾ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ. ನಾನ್ ನಿಜ ಕಾಲೇಜ್ ಲೈಫ್ ವೇಸ್ಟೇ ಮಾಡಿಲ್ಲ, ಓದಿದೀವಿ ಇಲ್ಲ ಅಂತಲ್ಲ, ಬಟ್ ಎಂಜಾಯ್ ತುಂಬಾ ಮಾಡಿದ್ವಿ.
ಅದೇ ನನ್ಗೆ ನಿಜ ನೀವ್ ನಂಬಲ್ಲ, ನಂದು ಎಜುಕೇಶನ್ ಲೈಫ್, ಕಾಲೇಜ್ ಲೈಫ್ ಎಲ್ಲ ಕೇಳಿದ್ರೆ ಬೋರಿಂಗ್ ಆಗೆ ಇದ್ದಿದ್ದು. ಬಟ್ ಯಾವಾಗ ನಾನ್ ಇವ್ರ ಟೀಮ್ ಸೇರ್ದೆ ಅವಾಗ್ಲೇನೆ ನನ್ಗೆ ಹಿಂಗೂ ಇರುತ್ತಾ ಅಂತ ನನಗ್ ಫಸ್ಟ್ ಟೈಮ್.
ಹಾ, ನಮ್ದು ಟೀಮ್ ನಿಜ ಒಂದು ಚೂರು ಬೋರಿಂಗ್ ಇರ್ಲಿಲ್ಲ. ಕ್ಲಾಸ್ ಇಲ್ವಾ ಹೋಗ್ತಾ ಇದ್ರು, ನಾವೇನಾರು ಆಚೆ ಬಂದ್ವಾ ಎದುರುಗಡೆ ನಮ್ ಫ್ರೆಂಡ್ಸ್ ಯಾರ್ಯಾರು ಎಲ್ಲಾನು ಕರ್ಕೊಂಡ್ ಬಂದ್ಬಿಡು.
ಎಲ್ಲಾರ್ನು
ಕ್ಲಾಸ್ ನಡೀತಾ ಇದ್ರು ಬ್ಯಾಗ್ ಎತ್ಕೊಂಡ್ ಕರ್ಕೊಂಡ್ ಬಂದ್ಬಿಡು.
ಹಿಂದಗಡೆ ಡೋರ್ ಇಂದ ಕರ್ಕೊಂಡ್ ಹೋಗ್ಬಿಡುದು.
ಒಂದೊಂದ್ ಕ್ಲಾಸಿಗೆ ಎರಡೆರಡು ಡೋರ್ ಇರೋದು ಎಲ್ಲದಕ್ಕೂ.
ಅದು ಇನ್ನೊಂದೇನಂತ ಅಂದ್ರೆ, ಹಂಗ್ ಪರಿಚಯ ಆದ್ವಾ, ಪರಿಚಯ ಆದ್ಮೇಲೆ ಸ್ವಲ್ಪ ಲೈಟ್ ಆಗಿ ಅಷ್ಟೇ, ತುಂಬಾ ಲೈಟ್ ಆಗಿ ಮಾತಾಡ್ತಾ ಇದ್ವಿ. ಅವಾಗ ನನ್ನ ಹತ್ರ ಫೋನ್ ಇರ್ಲಿಲ್ಲ, ನಮ್ಮ ಮನೇಲಿ ಕೊಡ್ಸಿರ್ಲಿಲ್ಲ ಫೋನ್ ಎಲ್ಲ ಅವಾಗ. ಸೊ ನಾನ್ ನಮ್ಮ ಮನೆಗ್ ಬಂದಾದ್ಮೇಲೆ ನಮ್ಮ ಅಪ್ಪಂದ್ರಲ್ಲಿ ನಂದು FBದು ಲಾಗಿನ್ ಹಾಕ್ಬಿಟ್ಟು ನಾನು ಇವನಿಗೆ ಯಾವಾಗೋ ಒಂದ್ಸತಿ ಮೆಸೇಜ್ ಮಾಡಿದ್ದೆ ಅನ್ಸುತ್ತೆ. ಅಂದ್ರೆ ಇವ್ನ್ ನನಗ್ ಮಾಡಿದ್ದ, ಆಮೇಲೆ ನಾನು ಇವ್ನಿಗ್ ಮಾಡಿದ್ದೆ, ಲೈಕ್ ಆ ತರ ಇತ್ತು ಅಷ್ಟೇ. ಬರೀ ಹಾಯ್ ಬಾಯ್ ಅಷ್ಟೇ, ಇನ್ನೇನು ಇರ್ಲಿಲ್ಲ. ನಾನ್ ಇವತ್ ಹಾಯ್ ಅಂತ ಕಳ್ಸಿದ್ರೆ ಇವ್ನ್ ನಾಳೆ ಕಳ್ಸೋನ್, ಯಾಕಂದ್ರೆ ನನ್ನ ಹತ್ರ ಫೋನ್ ಇತ್ತು. ಇವ್ನ್ ರಿಪ್ಲೈ ಮಾಡಿರೋದು ನಾನು 3 ದಿನ ಬಿಟ್ಟು ನೋಡ್ತಾ ಇದ್ದೆ, ಆ ತರ ಇದ್ದಿದ್ದು. ಹಿಂಗೆ ಫ್ರೆಂಡ್ಸ್ ಆದ್ವಿ, ಮಾತಾಡ್ತಾ ಇದ್ವಿ ನಾವು, ಅಷ್ಟು ಲೈಟ್ ಲೈಟ್ ಆಗೆಲ್ಲ ಮಾತಾಡ್ತಾ ಇದ್ವಿ. ಅದಾದ್ಮೇಲೆ ಏನಾಯ್ತು, ಗ್ರೂಪಿಗೆ ನಾನ್ ಸ್ವಲ್ಪ ಜಾಸ್ತಿ ಬರಕ್ ಕರ್ಕೊಂಡ್ ಹೋಗಕ್ ಸ್ಟಾರ್ಟ್ ಮಾಡಿದ್ರಲ್ಲ, ಅವಾಗ ಒಂಚೂರು ಎಲ್ಲ ಪರಿಚಯ ಆದ್ಮೇಲೆ ನಂಗೆ ಕಂಫರ್ಟ್ ಝೋನ್ ಸಿಕ್ತು ಗ್ರೂಪ್ ಅಲ್ಲಿ. ಸೊ ಹೋಗ್ತಾ ಇದ್ದೆ, ಚೆನ್ನಾಗಿರತ್ತೆ ಅನ್ನೋ ತರ, ಲೈಕ್ ಯಾವಾಗ ಕ್ಲಾಸ್ ಇರಲ್ಲ ಅವಾಗೆಲ್ಲ ನಾನು ಹೋಗ್ತಾ ಇದ್ದೆ. ಅವಾಗ ಯಾವ್ದು ರಿಷಿನ ಯಾವ್ದೋ ಮೂವಿ ಬಂತಲ್ಲ, ಯಾವ್ದದು ಮೂವಿ, ಅವ್ನ್ ಯಾರು ಅವನು ಹೆಸ್ರೇನು,
ಯಾರು?
ರಕ್ಷಿತ್ ಶೆಟ್ಟಿದು ಅದ್ಯಾವ್ದೋ ಒಂದು ಮೂವಿ ಬಂತಲ್ಲ, ರಿಷಿನೋ,
ಹಾ, ರಿಷಿ ಮೂವಿನ? ಅದಕ್ಕೆ ನಾವು ಹೋಗಿಲ್ಲ.
ರಿಷಿ ಹೋಗಿಲ್ಲ, ಅದ್ಯಾವ್ದೋ ಮೂವಿ ಬಂತು ತಾನೆ,
ಹಾ, ಇದು ಅವಳು ಕನ್ನಡಕ ಹಾಕೋ ರಶ್ಮಿಕಾ ಮಂದಣ್ಣ,
ರಶ್ಮಿಕಾ ಮಂದಣ್ಣಂದಲ್ಲ, ಇನ್ನೊಂದು ಅದ್ಯಾವ್ದೋ ಒಂದ್ ಹಾಡು ಬರುತ್ತಲ್ಲ.
ಕಿರಿಕ್ ಪಾರ್ಟಿ.
ಆಹಾ, ರಶ್ಮಿಕಾ ಮಂದಣ್ಣಂದಲ್ಲ ಅಂತ ಇದ್ದೀನಿ, ಕಿರಿಕ್ ಪಾರ್ಟಿ.
ರಿಷಿ, ಓ ಬೇಬಿ ಅನ್ಸ, ಅದು ರಿಷಿನೇ.
ಆ ಆ ಆ ಆ ರಿಷಿನೇನಾ?
ಹಾ, ಬಟ್ ನಾವು ಹೋಗಿಲ್ಲ ಅದಕ್ಕೆ.
ನಾನು ಹೋಗಿದೀವಿ ಅಂತ ಹೇಳದ್ನಾ? ಸೊ ಇವನ್ ಹತ್ರ ಫೋನ್ ಇತ್ತಲ್ಲ, ಇವನ್ ಅವಾಗಿನ ಹೊಸ ಫೋನ್ ತಗೊಂಡಿದ್ದ, HTCದು ಫೋನ್ ತಗೊಂಡಿದ್ದ ಇವನು. ನಾನ್ ಇವನ್ ಹತ್ರ ನನಗ್ ಬೇಕು ಅಂದ್ಬಿಟ್ಟು ನಾನು ಒಂದು ಸಾಂಗ್ ನ ಡೌನ್ಲೋಡ್ ಮಾಡಿ ಇಟ್ಕೊಂಡಿದ್ದೆ, ರಿಷಿ ಮೂವಿದು. ಎವ್ರಿ ಟೈಮ್ ನಾನು ಇವನ ಹತ್ರ ಫೋನ್ ಇಸ್ಕೊಳ್ಳೋದು, ಆ ಸಾಂಗ್ ನೋಡೋದು, ಫೋನ್ ಇಸ್ಕೊಳ್ಳೋದು, ಆ ಸಾಂಗ್ ನೋಡೋದು, ಆ ವಿಡಿಯೋ ಸಾಂಗ್.
ವಿಡಿಯೋ ಸಾಂಗು. <laughs>
ಯಾವಾಗ್ಲೂ ನಾನು ಆ ಫೋನ್ ಇಸ್ಕೊಳ್ಳೋದು, ಸಾಂಗ್ ನೋಡೋದು, ಇದನ್ನೇ ಮಾಡ್ತಾ ಇದ್ದಿದ್ದು ಆಕ್ಚುಲಿ.
ಒಳ್ಳೆ ಫೋನ್ ಅದು ನಿಜವಾಗ್ಲು. ಎಷ್ಟು ಚೆನ್ನಾಗಿತ್ತು ಅಂದ್ರೆ, HTC ಹೋಗ್ಬಿಟ್ಟಿದೆ ಇವಾಗ ಬ್ರ್ಯಾಂಡು.
ತುಂಬಾ ಚೆನ್ನಾಗಿತ್ತು ಫೋನ್ ಅದು.
ಅವಾಗ ಒಂದ್ ಸ್ವಲ್ಪ ನನ್ಗೆ ಒಂದ್ ಪರಿಚಯ ಆಗಿದ್ದು ಆಯ್ತಾ. ಯಾಕಂದ್ರೆ ಇವನು ಅಷ್ಟೊಂದ್ ಮಾತಾಡ್ತಾ ಇರ್ಲಿಲ್ಲ ಹುಡ್ಗಿರ್ ಜೊತೆ ಎಲ್ಲ. ಯಾರು ಇವನ ಹತ್ರ ಮಾತಾಡ್ತಾರೆ, ಇವ್ರು ಅವ್ರ ಜೊತೆ ಚೆನ್ನಾಗ್ ಮಾತಾಡ್ಕೊಂಡ್ ಚೆನ್ನಾಗಿರ್ತಿದ್ದ. ಯಾಕಂದ್ರೆ ಮಿಕ್ಕದವ್ರು ಇದ್ರಲ್ಲ ಹುಡ್ಗಿರು, ಅವ್ರ ಜೊತೆ ಎಲ್ಲ ಚೆನ್ನಾಗ್ ಮಾತಾಡ್ತಾ ಇದ್ದ.
ಲೈಕ್ ನಾವು ಬೇರೆ ಹುಡುಗಿರ್ ಜೊತೆ ಮಾತಾಡ್ಬೇಕು ಅಂತ ಅನ್ಸ್ತಾನೆ ಇರ್ಲಿಲ್ಲ, ಅಷ್ಟು ಕಂಫರ್ಟ್ ಝೋನು, ಅಷ್ಟು ಚೆನ್ನಾಗಿದ್ವಿ ನಾವೆಲ್ಲ.
ಸೊ ಅಷ್ಟ್ ಚೆನ್ನಾಗ್ ಮಾತಾಡ್ತಾ ಇದ್ರು. ನಾನ್ ಯೂಶಲಿ ಹುಡ್ಗರ ಹತ್ರ ನಾನ್ ಜಾಸ್ತಿ ಮಾತಾಡಲ್ಲ. ಪವನ್ ಮತ್ತೆ ರವಿ ಅನ್ನೋರು ಒಂದ್ ಸ್ವಲ್ಪ ಏನದು ಗ್ರೂಪ್ ಅಲ್ಲಿ ಜಾಸ್ತಿ ಮಾತಾಡ್ತಾ ಇದ್ದಿದ್ದು ಅವ್ರೇನೆ. ಸೊ ನಮ್ ಸೆಕ್ಷನ್.
ಇವ್ರ ಸೆಕ್ಷನ್ ಅವರು.
ಸೊ ನನ್ಗ ಅವ್ನ್ ಸ್ವಲ್ಪ ಪರಿಚಯ ಇದ್ನಲ್ಲ, ಇನ್ನೊಬ್ಬ ನವೀನ್ ಅಂತ ಪರಿಚಯ ಇದ್ದ. ಇವರೆಲ್ಲ ನಮ್ ಸೆಕ್ಷನ್ ಅಲ್ಲ, ಅವ್ರ ಜೊತೆ ಸ್ವಲ್ಪ ಸ್ವಲ್ಪ ಮಾತಾಡ್ತಾ ಇದ್ದೆ. ಆಮೇಲೆ ಇವ್ರ ಜೊತೆ ಕನೆಕ್ಷನ್, ಅವರೆಲ್ಲ PU friends ಇವನ್ಗೆ.
ಅವರೆಲ್ಲ ನಮ್ಗೆ PU friends, PU ಇಂದ ಫ್ರೆಂಡ್ಸ್.
ಸೊ ಹಂಗೆ ಇವನ್ ಜೊತೆ ಕನೆಕ್ಷನ್ ಬಿಲ್ಡ್ ಆಗಿದ್ದು, ಲೈಕ್ ಫ್ರೆಂಡ್ಸ್ ಆಗಿ.
ಅಂದ್ರೆ ಅವಾಗ ಒಂದೊಂದ್ಸಲ ಬಂದು ಹೋಗೋಳು ಗ್ರೂಪ್ಗೆ, ಅದ್ ನಮಗ್ ಗೊತ್ತೇ ಆಗ್ತಾ ಇರ್ಲಿಲ್ಲ. ಅವಳು ಬರೋದು ಗೊತ್ತಾಗ್ತಾ ಇರ್ಲಿಲ್ಲ, ಅವಳು ಹೋಗೋದು ಗೊತ್ತಾಗ್ತಾ ಇರ್ಲಿಲ್ಲ. ಯಾಕೆಂದ್ರೆ ನಾವ್ ಅವ್ರಿಗೆ ಅಟೆನ್ಷನ್ ಕೊಡ್ತಾ ಇರ್ಲಿಲ್ವಲ್ಲ.
ಒಂದ್ ಇನ್ಸಿಡೆಂಟ್ ಹೇಳ್ಬೇಕು ನಿಮ್ಗೆ. ನನ್ಗೆ ಆಕ್ಚುಲಿ ಇವ್ನ್ ಯಾರಂತಾನೆ ಗೊತ್ತಿಲ್ಲ ಆಯ್ತಾ. ಗ್ರೂಪ್ಗೆ ಅವ್ರ ನನ್ ಜೊತೆ ಇದ್ದಿದ್ ಕೆಲವ್ರು ಹುಡ್ಗಿರ್ ಜೊತೆ ಹೋಗ್ತಾ ಇದ್ದೆ ಬರ್ತಾ ಇದ್ದೆ ಅಷ್ಟೇ. ಕಾಲೇಜಲ್ಲಿ ನಮ್ ಕ್ಲಾಸ್ ಮೇಟ್ ಅಲ್ಲಿ ಇಬ್ರು ಹುಡ್ಗಿರ್ ಇದ್ರ ಆಯ್ತಾ. ಅವ್ರು ಒಂದ್ಸತಿ ಕುತ್ಕೊಂಡು ಬಸ್ ಸ್ಟಾಪ್ ಅಲ್ಲಿ ಜಗಳ ಮಾಡ್ತಾ ಇದ್ರು. ಯಾವ ವಿಷಯಕ್ಕೆ? ಸಚಿನ್ಗೆ ನೀನ್ ಯಾಕ್ ಮೆಸೇಜ್ ಮಾಡ್ತೀಯ, ಸಚಿನ್ಗೆ ನೀನ್ ಯಾಕ್ ರಿಪ್ಲೈ ಮಾಡ್ತೀಯ, ಅವ್ನ್ ರಿಪ್ಲೈ ಮಾಡ್ತಾನೆ ನೀನ್ ಯಾಕ್ ಮಾಡ್ತೀಯ, ಈ ತರ ಕಿತ್ತಾಡ್ತಾ ಇದ್ರು. ನಾನ್ ಮಧ್ಯೆ ಕೂತಿದ್ದೀನಿ ಹಿಂಗೆ, ಇಲ್ಲೊಬ್ಳು ಕೂತಿದ್ದಾಳೆ, ಇಲ್ಲೊಬ್ಳು ಕೂತಿದ್ದಾಳೆ, ಇಬ್ರು ಕಿತ್ತಾಡ್ತವ್ರೆ. ನಾನ್ ಯಾಕೆ ಇವ್ರಿಬ್ರು ಹಿಂಗ್ ಕಿತ್ತಾಡ್ತವ್ರಲ್ಲ, ಯಾರು ಅವ್ನ್ ಸಚಿನ್ ಅಂತ ನಾನ್ ಯೋಚನೆ ಮಾಡ್ತಿದ್ದೀನಿ. ಲಿಟ್ರಲಿ ನನಗ್ ಗೊತ್ತೇ ಇಲ್ಲ ಇವ್ನ್ ಯಾರಂತ. ಅವ್ರಿಬ್ರು ಮುನ್ಸ್ಕೊಂಡು ಕಿತ್ತಾಡ್ಕೊಂಡು, ಏ ಇಲ್ಲ ಕಣೆ ಅವನೇ ಮೆಸೇಜ್ ಮಾಡಿದ್ದು, ಅವ್ನ್ ಮಾಡ್ತಾನೆ, ಅವ್ನ್ ಫ್ರೆಂಡ್ಸ್ ಅಂತ ಮಾಡ್ತಾನೆ, ನೀನ್ ಯಾಕೆ ರಿಪ್ಲೈ ಮಾಡ್ತೀಯ, ನೀನ್ ಯಾಕೆ ಇದೇ ತರ ರಿಪ್ಲೈ ಮಾಡ್ತೀಯ, ಈ ತರ ಎಲ್ಲ ಕಿತ್ತಾಡ್ತಾ ಇದ್ರು ಆಯ್ತಾ. ಈ ತರ ತುಂಬಾ ನಡೆದಿದ್ದಾವೆ ಕಾಲೇಜಲ್ಲಿ. ನಾನ್ ಯಾರ್ಗುರು ಅವ್ನೊಬ್ಬನ್ಗೆ ಇಷ್ಟೊಂದೆಲ್ಲ ಕಿತ್ತಾಡ್ತವ್ನಲ್ಲ, ಆ ಪೀಸ್ ಒಂದ್ಸತಿ ನೋಡ್ಬೇಕು ಹಿಂಗೆ ಅನ್ಕೊಂಡಿದೀನಿ ನಾನು, ಅವನ್ನ ನೋಡ್ಬೇಕು ಒಂದ್ಸತಿ ಅಂತ. ನಂಗ್ ಗೊತ್ತಿಲ್ಲ ಇವ್ನ್ ಅವಾಗ ಅಂತ. ಬಟ್ ಆಮೇಲೆ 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 ಗೊತ್ತಾಗಿದ್ದು, ಓ ಇವನೇ ಅದು ಅಂತ. ಇವ್ನ್ ಇನ್ನೊಂದ್ ಕೆಟ್ಟ ಅಭ್ಯಾಸ ಏನ್ ಗೊತ್ತಾ,
ಯಾವ ಮೂವಿನೂ ಬಿಡ್ತಾ ಇರ್ಲಿಲ್ಲ, ಒಂದು ಮೂವಿನೂ ಬಿಡ್ತಾ ಇರ್ಲಿಲ್ಲ ನಾವು.
ಫೇಮಸ್ ಆಗಿರೋ ಮೂವಿ ಯಾವ್ದಕ್ಕೂ ಹೋಯ್ತಾ ಇರ್ಲಿಲ್ಲ ಅಲ್ಲ
ಅದ್ ಹೆಂಗಾನ ಇರ್ಲಿ, ಈಗ ಎಷ್ಟೇನಾರು ಮೂವಿ ರಿಲೀಸ್ ಆಯ್ತಾ, ಮೂರ್ ಮೂರ್ ಸಲ ನಾಲ್ಕ್ ನಾಲ್ಕ್ ಸಲ ಹೋಗಿವೋ. ದರ್ಶನ್ ಏನಾರ ಮೂವಿ ರಿಲೀಸ್ ಆಯ್ತಾ, ಅದಕ್ಕೂ ಫ್ಯಾನ್ಸ್ ಇದ್ರು, ದರ್ಶನ್ ಫ್ಯಾನ್ಸ್ ಇದ್ರು, ಯಶ್ ಫ್ಯಾನ್ಸ್ ಇದ್ರು, ಎಲ್ಲ ಮೂರ್ ಮೂರ್ ನಾಲ್ಕ್ ನಾಲ್ಕ್ ಸಲ. ಇನ್ನ ಉಗ್ರಂ ಅದೆಲ್ಲ
ಗುರು. ಇವ್ರೆಲ್ಲ ಪ್ರಾಬಬ್ಲಿ ಹಂಗ ಹೋಗಿದ್ರೇನೋ ಹುಡ್ಗರು, ನಂಗ್ ಗೊತ್ತಿಲ್ಲ. ಬಟ್ ನಾನ್ ಪರಿಚಯ ಆದ್ಮೇಲೆ ನೀವು ನಂಬಲ್ಲ, ಈ ಫ್ಲಾಪ್ ಮೂವಿಗಳು ಯಾವ್ಯಾವ ಇದಾವೆ ಅವಕ್ಕೆಲ್ಲಕ್ಕೂ ಮಚ್ಚ ಇದನ್ ನೋಡ್ದೆ ರಿವ್ಯೂ ಪೇಪರ್ ಅಲ್ಲಿ ಇವತ್ತು ಸಕ್ಕತ್ತಾಗೈತೆ ನಡ್ರಿ ಮೂವಿ ಹೋಗೋಣ, ಇವನೇ ಎಬ್ರಿಸ್ತಾ ಇದ್ದಿದ್ದು, ಇವನ್ ಕರ್ಕೊಂಡ್ ಹೋಗೋ.
ಎಲ್ಲ ಅದೆಷ್ಟು ಮೂವಿ ಕರ್ಕೊಂಡು ಹೋಗ್ಬಿಟ್ಟಿದೀನೋ.
ಹಾ
ಕೆಲವು ಫ್ಲಾಪ್ ಮೂವಿಗಳು ಕೊನೆಗೆ ನನ್ಗೇನೆ ಕರ್ಕೊಂಡು ಹೋಗಿ ಲಾಸ್ಟ್ ಅಲ್ಲೇ ಥಿಯೇಟರ್ ಅಲ್ಲೇ ಹೊಡಿಯೋರು. ಹಿಂಗ್ ಕೂತಿದ್ರೆ ಏನದು ಹೊಡೆದ್ಬಿಡೋದು, ಹೊಡೆದ್ಬಿಟ್ಟು ನನ್ ಮಗನೇ ಎಂತ ಮೂವಿ ಕರ್ಕೊಂಡ್ ಬಂದಿದ್ಯಾ ದಬ್ಬ ನನ್ ಮಗನೇ, ಹಂಗೆ ಹಿಂಗೆ ಡ್ಯಾಶ್ ಡ್ಯಾಶ್ ಅಂತ ಎಲ್ಲ ಬೈಯೋದು.
ಥೂ, ಈ ನನ್ ಮಗ ಕರ್ಕೊಂಬಂದ. ಎಷ್ಟೊಂದ್ ಜನ ನಿದ್ದೆ ಅಯ್ಯೋ ಯಾವ ಮೂವಿಗ್ ಬಂದ್ವಪ್ಪ ಅಂತ.
ಆಯ್ತಾ? ಆಚೆ ಬಂದ್ಮೇಲೆ ಒಂದ್ ವಾರ ಅದೇ ನನ್ಗೆ ಫುಲ್ ನಗು.
ವಾರಕ್ಕೆ ಎರಡ್ ಸತಿ ಮೂವಿಗೆ ಹೋಯ್ತಾ ಇದ್ದಿದ್ದು ಅಲ್ಲ, ವಾರಕ್ಕೆ ಎರಡ್ ಸತಿ ಮೂವಿಗೆ ಹೋಗ್ತಾ ಇದ್ರು ಆಯ್ತಾ.
ಅದೇನೋ ಗೊತ್ತಿಲ್ಲ ನನಗದ್ ಫನ್ನು. ಕರ್ಕೊಂಡ್ ಹೋಗೋದು, ಕರ್ಕೊಂಡ್ ಹೋಗೋದು, ಕರ್ಕೊಂಡ್ ಹೋಗೋದು.
ಎರಡ್ ಸತಿ ಅಂತೂ ಫಿಕ್ಸ್. ಅದು ಮೂರ್ ಸತಿನೂ ಆಗೋದು, ನಾಲ್ಕ್ ಸತಿನೂ ಆಗೋದು, ಡಿಪೆಂಡ್ಸ್ ಅದು ಇವ್ರಿಗೆ. ಯಾವ ಮೂವಿಗೆ ಹೋಗ್ತೀರಾ ವಾರಕ್ಕೆ ನಾಲ್ಕ್ ಸತಿ? ಯಾವ ನನ್ ಮಗ ರಿಲೀಸ್ ಮಾಡ್ತಾರೆ? ರಿಲೀಸ್ ಆಗುವೆಲ್ಲ ಫ್ಲಾಪ್ ಮೂವಿಗಳೇ, ಡಬ್ಬಾ ಮೂವಿಗಳಿಗೆ ಕರ್ಕೊಂಡು ಹೋಗೋನು.
ಅಂದ್ರೆ ನ್ಯೂ ಕಮರ್ಸ್ ಮೂವಿಗೆಲ್ಲ ಹೋಗಿವ.
ಒಂದ್ಸತಿ ಅಲ್ಲ, ಇನ್ನೂ ಕಾಮಿಡಿ ಏನಂದ್ರೆ ದಂಡುಪಾಳ್ಯ 3 ಮೂವಿ ಕರ್ಕೊಂಡು ಹೋಗ್ಬಿಟ್ಟಿದ್ದಾನೆ. ಯಪ್ಪ, ಎಲ್ಲರೂ ಅದ್ರ ಹೆಂಗ್ ನೋಡಿದೀವಿ ಗೊತ್ತಾ ಲಿಟ್ರಲಿ. ಆಮೇಲೆ ಇನ್ನೊಂದು ಚೌಕಾಗು ಹಂಗೆ ಕರ್ಕೊಂಡೋದ.
ಏ ಸಖತ್ತಾಗಿತ್ತು movie.
First half ನಾವ್ ಬೈಕೊಂಡ್ ಕೂತಿದೀವಿ. ಫಸ್ಟ್ ಹಾಫ್ ಥೂ ಯಾವ್ದೋ ಡಬ್ಬಾ ಮೂವಿ ಕರ್ಕೊಂಬಂದ್ಬಿಟ್ಟ, ಇವ್ನ್ ಮಾತ್ ಕೇಳಬಾರ್ದು. ಅದೇನೋ ಗೊತ್ತಿಲ್ಲ, ಎವ್ರಿ ಟೈಮ್ ಇವ್ನು ಡಬ್ಬಾ ಮೂವಿ ಕರ್ಕೊಂಡ್ ಹೋದ್ರು ಅಗೇನ್ ಇವನು ರಿವ್ಯೂನ್ ಯಾವ ತರ ಹೇಳೋನು, ಮಚ್ಚ ನಾನು ಟ್ರೈಲರ್ ನೋಡ್ದೆ ಸಕ್ಕದಾಗಿತ್ತು, ಮತ್ತೆ ಮೂವಿ ರಿವ್ಯೂ ನೋಡ್ದೆ ಸೂಪರ್ ಆಗಿತ್ತು. ಇವಾಗಿಂದ ಅಷ್ಟೊಂದು ನಾಲೆಡ್ಜ್ ಎಲ್ಲ ಇರ್ಲಿಲ್ಲ ಅಲ್ಲ, ಪಟ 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 ಅಂತ ಏ ಹೌದಾ ನಡಿ ಆಯ್ತು ಅಂತ ಹೊಂಟ್ ಬಿಡೋರು. ಇವ್ನ್ ಎಷ್ಟೇ ಡಬ್ಬಾ ಮೂವಿ ಕರ್ಕೊಂಡೋದ್ರು ಅಗೇನ್ ಇವ್ನ್ ಮತ್ತೆ ಕೇಳ್ಕೊಂಡ್ ಬರೋರು ವಾಪಸ್ ಆಯ್ತಾ. ಚೌಕ ಮೂವಿಗೆ ಹಂಗೆ ಕರ್ಕೊಂಡ್ ಹೋಗೋನೆ. ನನ್ಗೆ ಈಗ್ಲೂ ನೆನ್ಪಿದೆ, ಇವನು ಆ ಕಡೆ ಎಲ್ಲೋ ಕೂತವ್ನೆ, ಇಲ್ಲೊಬ್ಬ ರವಿ ಅನ್ನೋನ್ ಕೂತವ್ನೆ, ಇಲ್ಲಿ ನನ್ ಪಕ್ಕ ರೋಸಾ ಅನ್ನೋನ್ ಕೂತವಳೆ. ಲೈಕ್ ಹಿಂಗ್ ಕೂತಿದೀವಿ ಲೈನಕ್ಕೆ. ಅವ್ನ್ ರವಿ ಅನ್ನೋನು ಕುಳಿ ನಂಗ್ ನೋಡಕ್ ಆಯ್ತಾ ಇಲ್ಲ ಕಣೆ, ಅವ್ನ್ ಯಾವನೇ ಅವ್ನ್ ಕರ್ಕೊಂಡ್ ಬಂದವನು, ಹಿಡ್ಕೊಬರ ಇಲ್ಲೇ ತೆಗ್ದಾಕ್ಬಿಡೋಣ ಅಂತೆಲ್ಲ ಬೈತವ್ನೆ ಆಯ್ತಾ. ನಮಗ್ ನೋಡಕ್ ಐತಿಲ್ಲ, ಬಟ್ ಹಂಗೆ ಇಂಟ್ರೆಸ್ಟ್ ಬಂತು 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 ಬಂತು.
Second half next level ಇತ್ತಿಲ್ವಾ?
second half ಅಲ್ಲಿ ಮಚ್ಚ ಒಳ್ಳೆ ಮೂವಿ ಕರ್ಕೊಂಡ್ ಬಂದೆ ಮಚ್ಚ.
ಒಂದ್ ಐದಾರು ಮೂವಿಲಿ ಒಂದ್ ಮೂರ್ ಮೂವಿ ಆತರ ಆಗೋದು, ಇನ್ನೊಂದ್ ಮೂರ್ ಮೂವಿ ಚೆನ್ನಾಗಿರೋದು.
ಅಯ್ಯೋ ದೇವ್ರೆ, ನನಗೆ
ಆಮೇಲೆ ಪ್ರೇಮ್ದು ಫೇರ್ ಅಂಡ್ ಲವ್ಲಿ ಮೂವಿ ಕರ್ಕೊಂಡು ಹೋಗ್ಬಿಟ್ಟಿದ್ಯಲ್ಲ, ಅದೊಂದು ನೆಕ್ಸ್ಟ್ ಲೆವೆಲ್.
ಅದಕ್ ನಾನ್ ಬಂದಿರ್ಲಿಲ್ಲ. ಆಕ್ಚುಲಿ ನಾನು ಫಸ್ಟ್ ಟೈಮ್ ನನ್ನ ಲೈಫಲ್ಲೇ ಫಸ್ಟ್ ಟೈಮ್ ಆಕ್ಚುಲಿ ಮೂವಿಗೆ ಅಂತ ಕಾಲೇಜ್ ಬಿಟ್ಟು ಮೂವಿಗೆ ಅಂತ ಹೋಗಿದ್ದು ಯಾವ್ದು ಗೊತ್ತಾ? ಫಸ್ಟ್ ರ್ಯಾಂಕ್ ರಾಜು ಮೂವಿ. ನಮ್ ಕಾಲೇಜ್ಗೆ ಫ್ರೀ ಟಿಕೆಟ್ಸ್ ಕೊಟ್ರು.
ಹೌದು, ಅಂದ್ರೆ ನಮ್ ಕಾಲೇಜಿಗೆ ಮೂವಿ ಪ್ರಮೋಷನ್ ತುಂಬಾ ಜನ ಬರೋರು, ಫ್ರೀ ಟಿಕೆಟ್ ಸಿಗೋದು ನಮ್ಗೆ.
ಸೊ ಅವಾಗ ತುಂಬಾ ಬರೋರು ಆಕ್ಚುಲಿ, ಇವಾಗ್ಲೂ ಬರ್ತಾರೆ. ಫ್ರೀ ಟಿಕೆಟ್ಸ್ ಕೊಡೋರಲ್ಲ. ಫಸ್ಟ್ ರ್ಯಾಂಕ್ ರಾಜು ಮೂವಿನ ನಾನು ಫಸ್ಟ್ ಟೈಮ್ ನೋಡಿದ್ದು, ನಾನು ಫ್ರೆಂಡ್ಸ್ ಜೊತೆ ಅಂತ ಹೋಗಿದ್ದು.
ಕಿರಿಕ್ ಪಾರ್ಟಿನೂ ಕೂಡ ನಮ್ ಕಾಲೇಜಿಗೆ ಬಂದು ಫ್ರೀ ಟಿಕೆಟ್ ಎಲ್ಲ ಕೊಟ್ಟಿದ್ರು.
ಕೊಟ್ಟಿದ್ರು ಹೌದು. ಸೊ ನಾವು ಕಿರಿಕ್ ಪಾರ್ಟಿಗೂ ಹೋಗಿದ್ವಿ. ನಾವೆಲ್ಲರೂ ಫ್ರೆಂಡ್ಸ್ ಎಲ್ಲ ಒಟ್ಟಿಗೆ ಕಿರಿಕ್ ಪಾರ್ಟಿಗೆ ಹೋಗಿದ್ವಿ.
ಪಕ್ಕ ಕಾಲೇಜಲ್ಲಂತೂ ನಿಜ ಮೂವೀಸು, ಊಟ, ಸುಮ್ನೆ ಆಚೆ ಹೋಗೋದು.
ಅಲ್ಲೆಲ್ಲ
ಒಬ್ಬ ಒಂದ್ ಪ್ಲೇಟ್ ತಗೊಂಡ ಅಂದ್ರೆ ಒಂದೊಂದ್ ಸ್ಪೂನೇ ಬರ್ತಾ ಇದ್ದಿದ್ದು. 8-10 ಜನ ಒಂದೇ ಪ್ಲೇಟಿಗೆ ಕೈ ಹಾಕ್ಬಿಡಿಯೋ, ಒಂದೊಂದ್ ಸ್ಪೂನು. ಸ್ಪೂನ್ ಇಲ್ಲ ಅಂದ್ರೆ ಕೈಯಲ್ಲೇ ತಿಂದ್ಬಿಡಿ ಒಂದೊಂದ್ ಹೊತ್ತು ಹಂಗೆ.
ಅದು
ಆಮೇಲೆ ಒಂದ್ ಬಿಸ್ಕೆಟ್ ತಗೊಂಡ್ರೆ ಎಲ್ಲಾರು ಹಂಚ್ಕೊಂತ ಇದ್ವಿ
ಹೊಟ್ಟೆ ತುಂಬುತ್ತಾ ಅಲ್ಲ ಅನ್ನೋದ್ ಮ್ಯಾಟ್ರ್ ಅಲ್ಲ, ತಗೊಂಡ್ ತಿಂತೀವಲ್ಲ ಅದು ಮ್ಯಾಟ್ರು, ಅದು ಇದ್ದಿದ್ದು.
ಆಯ್ತಾ.
ಸೊ ಸಕ್ಕತ್ತಾಗಿತ್ತು.
ಅಲ್ಲಿ ಹಾಟ್ಸ್ಪಾಟ್ ಅಂತ ಒಂದಿತ್ತು, ಅಲ್ಲಿ ಹೋಗಿವೋ. ಮತ್ತೆ ಒಂದು ಕ್ಯಾಂಟೀನ್ ಇತ್ತು, ಮತ್ತೆ ಆಚೆನೂ ಒಂದು ಕ್ಯಾಂಟೀನ್ ಇತ್ತು.
ಅಲ್ಲಿಗೆಲ್ಲ ನಾನ್ ಹೋಗಿಲ್ಲ.
ಆಮೇಲೆ ಇದು ವಿಶ್ವೇಶ್ವರಯ್ಯ ಪಾರ್ಕ್, ಎನರ್ಜಿ ಪಾರ್ಕ್ ಅಂತ ಒಂದಿತ್ತು.
ಮತ್ತೆ ಇನ್ನೊಂದೇನಂದ್ರೆ
ಇನ್ನೊಂದು ಅದ್ ಹೆಂಗೆ ಅಂದ್ರೆ ಸೆಂಟ್ರಲ್ ಆಯ್ತಾ, ಸೆಂಟ್ರಲ್ ಇತ್ತು.
ಅಲ್ಲಿಗೆ ಹೋಗ್ತಾ ಇದ್ವಿ.
ಹಿಂಗಾದ್ರೆ ಮೆಜೆಸ್ಟಿಕ್ ಹತ್ರ, ಮತ್ತೆ ಲಾಲ್ಬಾಗ್ ಹತ್ರ, ಕಬ್ಬನ್ ಪಾರ್ಕ್ ಹತ್ರ, ಮತ್ತೆ ಥಿಯೇಟರ್ಗಳ ಹತ್ರ ಎಲ್ಲ ಚೆನ್ನಾಗಿತ್ತು.
ಹಿಂಗೋದ್ರೆ ಮಲ್ಲೇಶ್ವರಂ ಹತ್ರ, ಲಾಲ್ಬಾಗ್ ಹತ್ರ, ಕಬ್ಬನ್ ಪಾರ್ಕ್ ಹತ್ರ. ಸೊ
ಅದು ಪಾರ್ಕ್ಗಳು, 2-3 ಪಾರ್ಕ್ಗಳಿದ್ದು. ಹೋಗೋದು, ಸುಮ್ನೆ ಕುತ್ಕೊಳ್ಳೋದು, ಹರಟೆ ಹೊಡಿಯೋದು, ಅವ್ನ್ ಇವನ್ ಬಗ್ಗೆ ಇವನ್ ಅವನ್ ಬಗ್ಗೆ ಫನ್ಗಳು ಮಾಡೋದು, ತುಂಬಾ ಚೆನ್ನಾಗಿ ಮಾಡಿವ. ರೀಲ್ಸ್ ಎಲ್ಲ ಅವಾಗ ಇರ್ಲಿಲ್ಲ.
ಹೌದು, ಇತ್ತು ಅನ್ಸತ್ತೆ ಟಿಕ್ ಟಾಕ್ ಅಂತ.
ರೀಲ್ಸ್ ಎಲ್ಲ ಇದ್ರೆ ಇನ್ನ ಸಖತ್ತಾಗಿರೋದು.
ಬಟ್ ನಾವ್ ಅದನ್ನ ಮಾಡ್ತಿರ್ಲಿಲ್ಲ, ನಮ್ಗದ್ ಗೊತ್ತಿರ್ಲಿಲ್ಲ.
ಅದು ಬಂದಿದ್ದಿನ್ನ ಲೇಟು.
ಟಿಕ್ ಟಾಕ್ ಅಂತ ಇತ್ತು ಅನ್ಸುತ್ತೆ ಮೇ ಬಿ.
ಅಲ್ಲ, ನಾವು ಫೋರ್ತ್ ಫಿಫ್ತ್ ಸೆಮ್ಮಿಗೆ ಬಂದಿರ್ಬೋದು ಅದು ಮೇ ಬಿ.
ಹಾ, ಹೌದು. ಸೊ ಇದಿಷ್ಟು ನಾವು ಕಾಲೇಜಲ್ಲಿ ಪರಿಚಯ ಆಗಿದ್ದ ದಿನಗಳು.
ಇರು ಇರು. ಸೊ ನಾವು ನಮ್ಮ ಕಾಲೇಜ್ ಡೇಸ್ನ ಈ ಥರ ನಾವು ಎಂಜಾಯ್ ಮಾಡಿದ್ವಿ. ಪ್ರತಿ ಕ್ಷಣನೂ ನಾವು ಎಂಜಾಯ್ ಮಾಡಿದ್ದೀವಿ ಅಂತ ಆರಾಮಾಗಿ ಹೇಳ್ಬೋದು. ಆ್ಯಂಡ್ ನಾನು ಸೊ ಇದು ನಮ್ಮ ಕಾಲೇಜ್ ಸ್ಟೋರಿ ಆಗಿತ್ತು. ಸೊ ನೆಕ್ಸ್ಟು ನಾವು ಕಾಲೇಜ್ ಸ್ಟೋರಿ ಆದಮೇಲೆ ಏನು ಮಾಡಿದ್ವಿ, ಯಾವ ಥರ ಮೀಟ್ ಆದ್ವಿ, ಮತ್ತು ನಮ್ಮ ಮದುವೆ ಹೇಗಾಯಿತು ಅನ್ನೋದು ಬೇಕು ಅಂತ ಅಂದರೆ ಕಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಆದಷ್ಟು ನಾವು ಕವರ್ ಮಾಡೋಕ್ಕೆ ಟ್ರೈ ಮಾಡ್ತೀವಿ. Because ನಮ್ಮ ಮದುವೆ ಆಗಿದ್ದೇ ಒಂಥರ ಮಿರಾಕಲ್.
ಮಿರಾಕಲ್ ಸ್ಟೋರಿ ಆಯ್ತಾ, ಒಂಥರ ಚೆನ್ನಾಗಿದೆ ಅದೊಂಥರ.
ಸೊ ಅದೊಂಥರ ಎಕ್ಸೈಟೆಡ್ ಸ್ಟೋರಿ, ನಾರ್ಮಲ್ ಥರ ಅಲ್ಲ.
ಯಾ, ಹೌದು.
ಸೊ thank you. ಏನು ಹೇಳಿ ಅಂತಲೇ ಗೊತ್ತಾಗ್ತಿಲ್ಲ.
ಸೊ ನಿಮ್ಗೂ ನಮ್ಮ ಮದ್ವೆ ಸ್ಟೋರಿ ಏನಾದ್ರು ಕೇಳೋ ಇಂಟ್ರೆಸ್ಟ್ ಇದೆ ಅಂತ ಅಂದ್ರೆ, ನಿಮ್ಗೆ ಈ ವ್ಲಾಗ್ ನಿಮ್ಗೆ ಬೋರ್ ಆಗಿಲ್ಲ, ಚೆನ್ನಾಗಿ ಎಂಟರ್ಟೈನಿಂಗ್ ಆಗಿದೆ ಅಂತಂದ್ರೆ ಡೆಫಿನೆಟ್ಲಿ ನಾವು ಆ ವ್ಲಾಗು ಮಾಡ್ತೀವಿ. ಬೇಕು ಅಂತಂದ್ರೆ ಕಮೆಂಟ್ ಮಾಡಿ, ಅದರ್ವೈಸ್ ನಾವು ಅದನ್ನ ಕಂಟಿನ್ಯೂ ಮಾಡಕ್ ಹೋಗಲ್ಲ. ಸೊ ನಿಮ್ಗೆ ಇಂಟ್ರೆಸ್ಟ್ ಇದೆ ಅಂತಂದ್ರೆ ನಾವು ಮಾಡ್ತೀವಿ. ಸೊ ಕಮೆಂಟ್ ಮಾಡಿ ಆಯ್ತಾ.
So thank you for so much support ನಿಮ್ಮ ಕಡೆಯಿಂದ.
Watching.
Because ನಮಗೆ ಇನ್ಸ್ಟಾಗ್ರಾಮಲ್ಲೂ ಒಳ್ಳೆ ಸಪೋರ್ಟ್ ಮಾಡ್ತಾಯಿದ್ದೀರಾ, ಯೂಟ್ಯೂಬಲ್ಲೂ ಸಪೋರ್ಟ್ ಮಾಡ್ತಾಯಿದ್ದೀರಾ.
ನನ್ನ ಮಗ್ಳಿಗೆ ತುಂಬಾ ಸಪೋರ್ಟ್ ಮಾಡ್ತಾ ಇದ್ದೀರಾ.
ಸೊ ಇನ್ನೂ ಜಾಸ್ತಿ ಜಾಸ್ತಿ ಸಬ್ಸ್ಕ್ರೈಬ್ ಆಗಿ, ನಾವು ನಿಮ್ಮನ್ನು ಜಾಸ್ತಿ ಜಾಸ್ತಿ ನಗಿಸ್ತೀವಿ. So thank you, thank you so much. Keep watching and subscribe my channel.
Bye, our channel.